ಇವತ್ತಿನ ರೆಸಿಪಿ ಬಂದು ಎಲ್ಲರಿಗೂ ಇಷ್ಟವಾದ ಪ್ರಿಯವಾದ ಸಿಹಿ ತಿಂಡಿಯಲ್ಲಿ ಒಂದು kesari bath. ಇಲ್ಲಿ ಒಂದು ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೊಂಡು ಇಲ್ಲಿ ನಾನು ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇಷ್ಟೇ ತುಪ್ಪ ಜಾ ಸಾಕು, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ನಾನು ಇಲ್ಲಿ ಫ್ರೈ ಮಾಡ್ಕೊಂಡು ನನ್ನ ಫ್ರೈ ಆಗಿದೆ. ಇವಾಗ ಒಂದು ಪಾ ಬಟ್ಲಲ್ಲಿ ನಾನು ಹಾಕೋತಾ ಇದ್ದೀನಿ. ಬಟ್ಲನ್ನ ಹಾಕ್ಕೊಂಡು ಇವಾಗ ಒಂದು ಎರಡು ಸ್ಪೂನಷ್ಟು ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ಸಾರಿ ತುಪ್ಪವನ್ನು ಹಾಕ್ಕೊಂಡು ನಾನಿಲ್ಲಿ ಅರ್ಧ ಬೌಲಷ್ಟು ನಾನು ಇಲ್ಲಿ ರವೆಯನ್ನು ತಗೊಂಡಿದ್ದೀನಿ. ಚಿರೋಟಿ ರವೆ ಅಥವಾ ಬಾಂಬೆ ರವೆ ಅಥವಾ ಸಣ್ಣ ರವೆ ಅಂತ ಕರೀತಾರೆ, ಮೂರು ರೀತಿಲೂ ಕೂಡ ಕರೀತಾರೆ. ಅದನ್ನು ಕೂಡ ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ತುಪ್ಪದಲ್ಲಿ ಫ್ರೈ ಮಾಡ್ತಾ ಕಮ್ಮಿ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ತಾ ಹೋಗಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಇವಾಗ ಫ್ರೈ ಆಗಿದೆ. ಇವಾಗ ಫ್ರೈ ಆಗಿದೆ. ಇದನ್ನು ಕೂಡ ಒಂದು ಬಟ್ಟಲಲ್ಲಿ ನಾನು ಸ ಎತ್ತಿಟ್ಕೋತಾ ಇದ್ದೀನಿ. ಎತ್ತಿಟ್ಕೊಂಡ ನಂತರ ಅದೇ ಪಾತ್ರೆಗೆ ನಾನು ಇಲ್ಲಿ ನಾನು ಯಾವುದು ಬೌಲಲ್ಲಿ ನಾನು ನೀರು ತೊಗೊಂಡಿದ್ದೀನಿ, ಅದೇ ಬೌಲಲ್ಲಿ ಎರಡು ಬೌಲಷ್ಟು ನಾನು ಇಲ್ಲಿ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕಿ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಒಂದು ಒಂದು ಸ್ಪೂನಷ್ಟು ನಾನು ಇಲ್ಲಿ ತುಪ್ಪ ಕೂಡ ಹಾಕ್ತಾಯಿದ್ದೀನಿ, ಯಾಕಂದರೆ ತುಂಬಾ ಸಾಫ್ಟಾಗಿ ಬರಲಿ ಅಂತ. ನೆಕ್ಸ್ಟು ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋವಂಥದ್ದು colour yellowish colour, yellow colour. ಇಲ್ಲಿ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಯೆಲ್ಲೋ ಕಲರ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಬೆರೆಸ್ಕೊಂಡಿದ್ದೀನಿ ಅಷ್ಟೇ. ಇವಾಗ ನಾವು ಹುರಿದಿಟ್ಕೊಂಡಿರುವಂತಹ ರವೆಯನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಗಂಟು ಇವಾಗ ಬರಲ್ಲ, ಗಂಟು ಬರುತ್ತೆ ಅಂತ ಹೆದ್ರುಕೊಳ್ಳೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ನೀಟಾಗಿ ತಿರಿಯಿರಿ. ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಅದು ಚೆನ್ನಾಗಿ ಫ್ರೈ ಆಗುತ್ತೆ, ಬೆಂದಿರ್ ಬೆಂದ್ಕೋತದೆ. ಇವಾಗ ನೋಡಿ ಈ ಕ ಈ ಥರ ಬಂದರೆ ಸಾಕು. ಈ ಥರ ಬಂದಾದ ನಂತರ ಫುಲ್ ಗಟ್ಟಿ ಆಗಬೇಕು, ಇಲ್ಲಾಂದರೆ ತೆಲ್ಲ ಆದರೆ ತುಂಬಾ ತೆಲ್ಲ ಆಗಿಬಿಡುತ್ತೆ. ಗಟ್ಟಿ ಆದಮೇಲೆ ನಾನು ಇಲ್ಲಿ ಅರ್ಧ ಬೌಲಷ್ಟು ನಾನು ಇಲ್ಲಿ ರವೆನ ತೊಗೊಂಡಿದ್ರೆ ಒಂದು ಬೌಲಷ್ಟು ನಾನು ಇಲ್ಲಿ ಅಥವಾ ಮುಕ್ಕಾಲು ಬೌಲಷ್ಟು ಬಟ್ಟಲಷ್ಟು ನಾನು ಇಲ್ಲಿ ಸಕ್ಕರೆಯನ್ನು ಹಾಕಿ ತಗೊಂಡಿದ್ದೀನಿ. ಇವಾಗ ಸಕ್ಕರೆಯನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನಾವು ಸಕ್ಕರೆಯನ್ನು ಆ್ಯಡ್ ಮಾಡುವಾಗ ಗಂಟು ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಷ್ಟೇ. ಇವಾಗ ನಾವು ತುಪ್ಪದಲ್ಲಿ ಹುರ್ಕೊಂಡಿರುವಂಥ ದ್ರಾಕ್ಷಿ ಗೋಡಂಬಿಯನ್ನು ಹಾಕಿ ಹಾಕಿದ್ರೆ ಅಷ್ಟೇ, ತಿರಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು. ತುಂಬಾ ನೀಟಾಗಿ ಬರುತ್ತೆ. ಒಮ್ಮೆ ಈ ಥರ ನಾನು ಹೇಳ್ಕೊಟ್ಟಿರೋ ರೀತಿಲಿ ಮಾಡಿದ್ರೆ ನಿಜವಾಗ್ಲೂ ಗಂಟು ಕಟ್ಟುವುದಿಲ್ಲ, ತೆಲ್ಲನೂ ಆಗಲ್ಲ, ಗಟ್ಟಿನೂ ಆಗಲ್ಲ. ನೋಡಿ ಫ್ರೆಂಡ್ ಹೇಗೆ ಬಂತು ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಲೈಕ್ ಮಾಡಿ ಇಷ್ಟವಾದರೆ.